ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 10-5-25. ಈಶ್ವರ್ಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಜ್ಞಾನದ ಪಾಯಿಂಟ್ಸನ್ನು ಸ್ಮೃತಿಯಲ್ಲಿಟ್ಕೊಂಡಾಗ ಖುಷಿ ಇರುವುದು. ನೀವೀಗ ಸ್ವರ್ಗದ ಗೇಟ್ ಬಾಗಿಲಲ್ಲಿ ನಿಂತಿರಿ. ಬಾಬಾ ಮುಕ್ತಿ ಜೀವನ್ ಮುಕ್ತಿಯ ದಾರಿಯನ್ನು ತೋರಿಸ್ತಿದ್ದಾರೆ. ಪ್ರಶ್ನೆ ಆಗಿದೆ, ತಮ್ಮ ರಿಜಿಸ್ಟರನ್ನು ಸರಿ ಇಟ್ಕೊಳ್ಳೋದಕ್ಕೆ ಯಾವ ಅಟೆನ್ಷನ್ ಅವಶ್ಯಕವಾಗಿದೆ? ಉತ್ತರ ಆಗಿದೆ, ಅಟೆನ್ಷನ್ ಇರಬೇಕು, ಗಮನ ಇರಬೇಕು. ಮನಸ ವಾಚ ಕರ್ಮಣ ಯಾರಿಗಾದರೂ ದುಃಖ ಅಂತೂ ಕೊಡ್ತಾ ಇಲ್ವಾ? Question mark. ತಮ್ಮ ಸ್ವಭಾವ ಬಹಳ ಫಸ್ಟ್ ಕ್ಲಾಸ್ ಉತ್ತಮ ಮಧುರ ಇಟ್ಕೊಳ್ಬೇಕು. ಮಾಯೆ ಕಿವಿ ಮೂಗು ಹಿಡಿದು ಇಂಥ ಯಾವುದೇ ಕರ್ತವ್ಯ ಮಾಡಿಸಬಾರ್ದು. ಅದರಲ್ಲಿ ಅನ್ಯರಿಗೆ ದುಃಖ ಸಿಗುವಂಥದ್ದು. ಒಂದು ವೇಳೆ ದುಃಖ ಕೊಟ್ಟರೆ ಅಂದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗ್ತದೆ, ನಿಮ್ಮ ರಿಜಿಸ್ಟರು ಕೆಟ್ಟೋಗ್ಬಿಡ್ತದೆ. ಮುರಳಿಯ ಗೀತ, ನಯನಹೀನರಿಗೆ ದಾರಿಯನ್ನು ತೋರಿಸು ಪ್ರಭು ಎಂದು ಭಕ್ತರು ಭಗವಂತನೇ ಕರೀತಾರೆ. ಓಂ ಶಾಂತಿ. ತಂದೆ ಕುತ್ಕೊಂಡು ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ದಾರಿ ಬಹಳ ಸಹಜವಾದದ್ದು ಹೇಳ್ತಾ ಇದ್ದಾರೆ. ಆದರೂ ಮಕ್ಕಳು ಎಡುತ್ತಾರೆ, ಪೆಟ್ಟು ತಿಂತಾರೆ. ನೀವಿಲ್ಲಿ ಕುಳಿತೀರಂದರೆ ತಿಳ್ಕೊಳ್ಬೇಕು, ನಮಗೆ ತಂದೆ ಓದಿಸ್ತಾ ಇದ್ದಾರೆ, ಶಾಂತಿಧಾಮಕ್ಕೆ ಹೋಗೋ ದಾರಿ ತೋರಿಸ್ತಿದ್ದಾರೆ. ಬಹಳ ಸಹಜ ಇದೆ. ತಂದೆ ಹೇಳ್ತಾರೆ, ಹಗಲು ರಾತ್ರಿ ಸಾಧ್ಯವಾದಷ್ಟು ನೆನಪಿನಲ್ಲಿರಬೇಕು. ಭಕ್ತಿ ಮಾರ್ಗದ ಯಾತ್ರೆ ಕಾಲ್ನಡಿಗೆದಾಗಿದೆ, ಬಹಳ ಪೆಟ್ಟು ತಿಂತಾ ಇರ್ತಾರೆ. ನೀವಿಲ್ಲಿ ಕುಳಿತೀರಿ, ನೆನಪಿನ ಯಾತ್ರೆಯಲ್ಲಿದ್ದೀರಿ. ಇಲ್ಲಿ ತಂದೆ ಹೇಳ್ತಾರೆ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಬೇಕು, ಅಸುರಿ ಅವಗುಣಗಳನ್ನು ಸಮಾಪ್ತಿ ಮಾಡ್ತಾ ಹೋಗಿ, ಯಾವುದೇ ಅಸುರಿ ಕೆಲಸ ಮಾಡಬೇಡಿ, ಇದರಿಂದ ವಿಕರ್ಮ ಆಗುವಂಥದ್ದು. ತಂದೆ ಬಂದಿರೋದೇ ನೀವು ಮಕ್ಕಳಿಗೆ ಸದಾ ಸುಖಿ ಮಾಡೋದಕ್ಕೆ, ಅದಕ್ಕೆ ಶೈತಾನಿ ಕೆಲಸ ಮಾಡಬೇಡಿ ಅಂತಾರೆ ಬಾಬಾ.
ಯಾರಾದರೂ ರಾಜನ ಮಗು ಇದ್ರು ಅಂದರೆ ಅವರು ತಂದೆ ಮತ್ತು ರಾಜ್ಯ ನೋಡಿ ಖುಷಿ ಪಡ್ತಾರೆ. ಭಲೆ ರಾಜ್ಯ ಇದೆ, ದ್ವಾಪರ ಕಲಿಯುಗದಲ್ಲಿ ರಾಜ್ಯ ಇರ್ತದೆ, ಆದರೆ ಶರೀರ ರೋಗ ಇತ್ಯಾದಿ ಇರ್ತವೆ, ಸುಖ ಇರಲ್ಲ. ನೀವು ಇಲ್ಲಿ ಮಕ್ಕಳಿಗೆ ನಿಶ್ಚಯ ಇದೆ, ಶಿವಬಾಬಾ ಬಂದಿರೋದೇ ನಮಗೆ ಓದಿಸೋದಕ್ಕೆ ಹಾಗೂ ಸ್ವರ್ಗದಲ್ಲಿ ಹೋಗಿ ನಾವೀಗ ರಾಜ್ಯ ಮಾಡ್ತೇವೆ, ಅಲ್ಲಿ ಯಾವ ಪ್ರಕಾರ ದುಃಖ ಇರಲ್ಲ. ನಿಮ್ಮ ಬುದ್ಧಿಯಲ್ಲಿ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆ. ಈ ಜ್ಞಾನ ಬೇರೆ ಯಾವುದೇ ಮನುಷ್ಯ ಮಾತ್ರರ ಬುದ್ಧಿಯಲ್ಲಿಲ್ಲ. ನೀವು ಮಕ್ಕಳೀಗ ಅರ್ಥ ಮಾಡ್ಕೊಂಡಿರಿ, ಮೊದಲು ನಮ್ಮಲ್ಲಿ ಈ ಜ್ಞಾನ ಇದ್ದಿಲ್ಲ, ನಾವು ತಂದೆಯನ್ನು ತಿಳ್ಕೊಂಡಿದ್ದಿಲ್ಲ. ಮನುಷ್ಯರು ಭಕ್ತಿಯನ್ನು ಬಹಳ ಉತ್ತಮ ಅಂತ ತಿಳ್ಕೊಳ್ತಾರೆ, ಅನೇಕ ಪ್ರಕಾರ ಭಕ್ತಿಯನ್ನ ಮಾಡ್ತಾರೆ. ಅದರಲ್ಲೆಲ್ಲ ಸ್ಥೂಲವಾಗಿ ಮಾಡುವ ಮಾತುಗಳು, ಸೂಕ್ಷ್ಮವಾದದಂದ್ರೆ ಬುದ್ಧಿಯಿಂದ ಮಾಡುವ ಯಾವುದೇ ಕೆಲಸ ಅಂತೂ ಅಲ್ಲಿ ಇಲ್ಲ. ಈಗ ಅಮರನಾಥ ಯಾತ್ರೆಯಲ್ಲಿ ಸ್ಥೂಲವಾಗಿಯೇ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ, ಅಲ್ಲಿನೂ ಒಂದು ಲಿಂಗು ಇದೆ. ಯಾರ ಹತ್ರ ಹೋಗ್ತೇವೆ ಮನುಷ್ಯರಿಗೇನೋ ಗೊತ್ತಿಲ್ಲ. ಈಗ ನೀವು ಮಕ್ಕಳು ಇಲ್ಲಿ ಎಡುವಂಥ ಪೆಟ್ಟು ತಿನ್ನೋದು ಭಕ್ತಿಯದು ಮಾತು ಇಲ್ಲ. ಈಗ ನೀವು ಅರ್ಥ ಮಾಡ್ಕೊಂಡಿರಿ, ನಾವಿಲ್ಲಿ ಶಿಕ್ಷಣ ಓದ್ತಾ ಇರೋದು ಹೊಸ ಜಗತ್ತಿಗೋಸ್ಕರ. ಇಲ್ಲಿ ವೇದಶಾಸ್ತ್ರ ಇತ್ಯಾದಿ ಅಲ್ಲಿ ಇರಲ್ಲ, ಸತ್ಯುಗದಲ್ಲಿ ಭಕ್ತಿ ಇರಲ್ಲ, ಅಲ್ಲಿರೋದೇ ಸುಖ. ಎಲ್ಲಿ ಭಕ್ತಿ ಇದೆ ಅಲ್ಲಿ ದುಃಖ ಇದೆ. ದುಃಖ ಓಡಿಸ್ಲಿಕ್ಕೆ, ದುಃಖ ಮುಕ್ತಾಯ ಮಾಡಲಿಕ್ಕೆ ಭಕ್ತಿ ಮಾಡ್ತಾರೆ ಮನುಷ್ಯರು. ಬಾಬಾ ಹೇಳ್ತಾರೆ, ಸ್ವಸ್ತಿಕ್ ಗೋಳ ಚಿತ್ರ ಬಹಳ ಉತ್ತಮ ಇದೆ, ಸ್ವರ್ಗದ ಬಾಗಿಲು ಇದರಲ್ಲಿ ಬಹಳ ಸ್ಪಷ್ಟ ಇದೆ. ಇದು ಬುದ್ಧಿಯಲ್ಲಿ ಜ್ಞಾನ ಇರಬೇಕು. ಈಗ ನಾವು ಸ್ವರ್ಗದ ಬಾಗಿಲಲ್ಲಿ ನಿಂತಿದ್ದೇವೆ ಅಂದರೆ ಅಷ್ಟು ತುದಿಯ ಒಂದು ಸಮಯದಲ್ಲಿದ್ದೇವೆ, ಬಹಳ ಖುಷಿ ಇರಬೇಕು. ಜ್ಞಾನದ ಪಾಯಿಂಟ್ಸ್ ನೆನಪು ಮಾಡ್ತಾ ನೀವು ಮಕ್ಕಳು ಬಹಳ ಖುಷಿಯಲ್ಲಿರ್ಬೋದು. ಗೊತ್ತಿದೆ, ಈಗ ನಾವು ಸ್ವರ್ಗದ ಬಾಗಿಲಲ್ಲಿ ಹೋಗ್ತಿದ್ದೇವೆ, ನಾವು ಬಹಳ ಕೆಲವೇ ಮನುಷ್ಯರಲ್ಲಿ ಇರೋದು. ಅಲ್ಲಿ ಎಷ್ಟು ಅನೇಕ, ಇಲ್ಲಿ ಎಷ್ಟು ಅನೇಕ ಮನುಷ್ಯರಿದ್ದಾರೆ, ಎಷ್ಟು ಪೆಟ್ಟು ತಿಂತಾ ಇದ್ದಾರೆ. ದಾನ ಪುಣ್ಯ ಮಾಡೋದು, ಸಾಧುಗಳ ಹಿಂದೆ ಅಲೆದಾಡೋದು ಎಷ್ಟು ಇರ್ತದೆ. ಮತ್ತೆ ಭಗವಂತನ ಕರೀತಾರೆ, ಹೇ ಪ್ರಭು ನಯನಹೀನರು ದಾರಿ ತೋರಿಸು. ದಾರಿ ಸದಾ ಮುಕ್ತಿ, ಜೀವನ ಮುಕ್ತಿಯದೇ ಬಯಸೋದು. ಇದು ಹಳೆಯ ದುಃಖದ ಜಗತ್ತು, ಅದು ನೀವು ತಿಳ್ಕೊಂಡಿರಿ. ಮನುಷ್ಯರಿಗಂತೂ ಗೊತ್ತಿಲ್ಲ. ಕಲಿಯುಗದ ಆಯು ಸಾವಿರಾರು ವರ್ಷ ಎಂದು ಹೇಳಿರೋದ್ರಿಂದ ಅಜ್ಞಾನ ಅಂಧಕಾರದಲ್ಲಿದ್ದಾರೆ. ನೀವು ಮಕ್ಕಳಲ್ಲೂ ನಂಬರ್ ವಾರ್ ಇದ್ದರೆ ಕೆಲವರು ತಿಳ್ಕೊಂಡರೆ, ಹೌದು ನಾವು, ಹೌದು ಬಾಬಾ ನಮಗೀಗ ರಾಜಯೋಗವನ್ನು ಕಲಿಸ್ತಾ ಇದ್ದಾರೆ. ಹೇಗೆ ಬ್ಯಾರಿಸ್ಟರ್ ಯೋಗ, ಇಂಜಿನಿಯರ್ ಯೋಗ ಇರ್ತದೆ. ಓದುವಂಥವರು ಟೀಚರನ್ನು ನೆನಪಿಟ್ಕೊಳ್ತಾರೆ. ಬ್ಯಾರಿಸ್ಟರ್ ಜ್ಞಾನದಿಂದ ಮನುಷ್ಯರು ಬ್ಯಾರಿಸ್ಟರ್ ಆಗ್ತಾರೆ. ಇದು ರಾಜಯೋಗ ಆಗಿದೆ. ನಿಮ್ಮ ಬುದ್ಧಿಯ ಯೋಗ ಇದು. ಪರಂಪಿತ ಪರಮಾತ್ಮನ ಜೊತೆ ಇದರಲ್ಲಿ ಖುಷಿಯ ಏಕದಮ್ ನಶೆ ಏರಿರಬೇಕಾಗಿದೆ. ಬಹಳ ಮಧುರರಾಗಬೇಕು. ಸ್ವಭಾವ ಬಹಳ ಉತ್ತಮ ಮಟ್ಟ ಫಸ್ಟ್ ಕ್ಲಾಸ್ ಇರಬೇಕು. ಯಾರಿಗೂ ದುಃಖ ನಮ್ಮಿಂದ ಸಿಗಬಾರ್ದು. ಬಯಸ್ತಾರೆ ಬೇರೆಯವರಿಗೆ ದುಃಖ ಕೊಡಬಾರ್ದು. ಆದರೆ ಮಾಯೆ ಕಿವಿ ಮೂಗಿನಿಂದ ಹಿಡಿದು ತಪ್ಪು ಮಾಡಿಸಿಬಿಡ್ತದೆ. ಮತ್ತೆ ಒಳಗೆ ಪಶ್ಚಾತ್ತಾಪ ಪಡ್ತಾರೆ, ನಾವು ಎಷ್ಟು ದುಃಖ ಕೊಟ್ವಿ ಅಂತ. ಮತ್ತು ರಿಜಿಸ್ಟರನ್ನು ಕೆಟ್ಟೋಗ್ಬಿಡ್ತದೆ, ರಿಮಾರ್ಕ್ ಆಗ್ತದೆ. ಇಂಥ ಪ್ರಯತ್ನ ಮಾಡಬೇಕು. ಯಾರಿಗೂ ಮನಸ ವಾಚ ಕರ್ಮಣ ದುಃಖ ಕೊಡಬಾರ್ದು. ತಂದೆ ಬಂದಿರೋದೇ ನಮ್ಮನ್ನು ಈ ರೀತಿ ದೇವತಾ ಮಾಡೋದಕ್ಕೆ. ಇಲ್ಲಿ ಎಂದೂ ಯಾರಿಗೂ ದುಃಖ ಕೊಡ್ತಾರೇನೋ ಅಂದರೆ ದೇವತಾ ಆಗೋರು. ಲೌಕಿಕ ಟೀಚರು ಓದಿಸ್ತಾರೆ, ದುಃಖ ಅಂತೂ ಕೊಡೋದಿಲ್ಲ. ಅಂದರೆ ಶಿವಬಾಬನ ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡ್ತಾರೆ, ಓದಿಸ್ತಾರೆ. ಲೌಕಿಕ ಟೀಚರು ಹಾಗೆ ಅಲ್ವಾ, ಅವರನ್ನು ಓದಿಸ್ತಾರೆ, ದುಃಖ ಕೊಡಲ್ಲ. ಆ ಮಕ್ಕಳು ಓದೋದಿಲ್ಲ ಅಂದರೆ ಅವರಿಗೆ ಶಿಕ್ಷೆ ಕೊಡ್ತಾರೆ ಲೌಕಿಕದಲ್ಲಿ. ಇವತ್ತು ಮಕ್ಕಳಿಗೆ ಹೊಡಿಬಾರ್ದು ಅಂತ ಕಾಯ್ದೆನೂ ಬಂದಿದೆ ಅಲ್ವಾ. ಈಗ ಆತ್ಮಿಕ ಟೀಚರ್ ನಿಮ್ಮ ಕೆಲಸ ಆಗಿದೆ ಓದಿಸೋದು ಮತ್ತು ಜೊತೆ ಜೊತೆ ಮ್ಯಾನರ್ಸನ್ನು ಕಲಿಸೋದು. ಇಲ್ಲಿ ಶಿವಬಾಬಾ ಆತ್ಮಿಕ ಟೀಚರ್. ಬಾಬನ್ ಡ್ಯೂಟಿ ಏನು? ಮಕ್ಕಳಿಗೆ ಓದಿಸೋದು, ಜೊತೆಯಲ್ಲಿ ಮ್ಯಾನರ್ಸ್ ಕಲಿಸೋದು. ನೀವು ಮಕ್ಕಳು ಕೂಡ ಓದ್ತೀರಿ, ಬರಿತೀರಿ, ಶ್ರೇಷ್ಠ ಪದವಿ ಪಡಿತೀರಿ. ಇಲ್ಲ ಓದೋದಿಲ್ಲ ಅಂದರೆ ಫೇಲ್ ಆಗಿಬಿಡ್ತಾರೆ. ತಂದೆ ಪ್ರತಿದಿನ ಬಂದು ಓದಿಸ್ತಾರೆ, ಉತ್ತಮ ಮ್ಯಾನರ್ಸ್ ಮರ್ಯಾದೆಗಳು ಕಲಿಸ್ತಾರೆ. ಕಲಿಯೋದಕ್ಕೆ ಪ್ರದರ್ಶಿನಿ ಇತ್ಯಾದಿ ಇತ್ಯಾದಿಯ ಪ್ರಬಂಧ ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾರೆ. ಎಲ್ಲ ಪ್ರದರ್ಶಿನಿ ಮತ್ತು ಪ್ರೊಜೆಕ್ಟರು ಎಲ್ಲರೂ ಬೇಡ್ತಾರೆ. ಪ್ರೊಜೆಕ್ಟರ್ಸ್ ಅನೇಕ ಸಾವಿರಾರು ಜನ ತಗೊಳ್ತಾರೆ. ಪ್ರತಿಯೊಂದು ಮಾತು ತಂದೆ ಬಹಳ ಸಹಜ ಮಾಡಿ ಹೇಳ್ತಾ ಇದ್ದಾರೆ. ಅಮರನಾಥನ ಸರ್ವೀಸು ಸಹ ಸಹಜ ಇದೆ. ಚಿತ್ರಗಳ ಮೇಲೆ ನೀವು ತಿಳಿಸಬಹುದು ಜ್ಞಾನ ಮತ್ತು ಭಕ್ತಿ ಏನಾಗಿದೆ. ಜ್ಞಾನ ಈ ಕಡೆ, ಭಕ್ತಿ ಒಂದು ಕಡೆ. ಬಾಬಾ ಹೇಳ್ತಾರೆ, ಅದರಿಂದ ಸ್ವರ್ಗ, ಇದರಲ್ಲಿ ನರಕ ಎಷ್ಟು ಸ್ಪಷ್ಟ ಇದೆ.
ಈಗ ಮಕ್ಕಳು ಇಲ್ಲಿ ಶಿಕ್ಷಣ ಅಭ್ಯಾಸ ಮಾಡ್ತಿದ್ದೀರಿ, ಇದು ಬಹಳ ಸಹಜ ಇದೆ. ಉತ್ತಮ ಶಿಕ್ಷಣ ಪಡ್ಕೊಳ್ತೀರಿ. ಆದರೆ ನೆನಪಿನ ಯಾತ್ರೆ ಎಲ್ಲಿದೆ? ಇಲ್ಲಿ ಎಲ್ಲ ಬುದ್ಧಿಯ ಮಾತಾಗಿದೆ. ನಾವಿಲ್ಲಿ ತಂದೆಯ ನೆನಪು ಮಾಡಬೇಕು. ಇದರಲ್ಲಿ ಮಾಯೆ ಬಹಳ ಪರೀಕ್ಷೆ ತೆಗೆದುಕೊಳ್ತದೆ. ಏಕದಮ್ ಯೋಗನೇ ಕತ್ತರಿಸಿ ಬಿಡ್ತದೆ ತಂದೆಯ ಜೊತೆ. ತಂದೆ ಹೇಳ್ತಾರೆ, ನೀವೆಲ್ಲ ಯೋಗದಲ್ಲಿ ಬಹಳ ದುರ್ಬಲರಿದ್ದೀರಿ. ಒಳ್ಳೊಳ್ಳೆ ಮಹಾರಥಿಗಳು ಬಹಳ ದುರ್ಬಲ ಇದ್ದಾರೆ. ತಿಳ್ಕೊಳ್ತಾರೆ ಇದರಲ್ಲಿ ಜ್ಞಾನ ಬಹಳ ಉತ್ತಮ ಇದೆ, ಅದಕ್ಕೆ ಇವರಲ್ಲಿ ಬಹಳ ಜ್ಞಾನ ಉತ್ತಮ ಇದೆ, ಅದಕ್ಕೆ ಮಹಾರಥಿ. ಬಾಬಾ ಹೇಳ್ತಾರೆ, ಕುದುರೆ ಸವಾರರು ನಿಂತ ಸೈನಿಕರು. ಮಹಾರಥಿ ಅಂದರೆ ಯಾರು ನೆನಪಿನಲ್ಲಿರ್ತಾರೆ, ಕುಳಿತಾಗ ಎದ್ದಾಗ ನೆನಪಿನಲ್ಲಿದ್ದರೆ ವಿಕರ್ಮ ವಿನಾಶ ಆಗುವುದು, ಪಾವನರಾಗುವಿರಿ. ಇಲ್ಲಾಂದರೆ ಶಿಕ್ಷೆ ಅನುಭವಿಸಬೇಕಾಗ್ತದೆ ಮತ್ತು ಪದವಿನೂ ಭ್ರಷ್ಟ ಆಗುವುದು. ಅದಕ್ಕೋಸ್ಕರ ತಮ್ಮ ಚಾರ್ಟ್ ಇಟ್ಕೊಳ್ಬೇಕು. ನಿಮ್ಗೀಗ ಗೊತ್ತಾಗಿದೆ, ಬಾಬಾ ಸ್ವಯಂ ಇಲ್ಲಿ ಹೇಳ್ತಾ ಇದ್ದಾರೆ, ಬ್ರಹ್ಮ ಬಾಬಾ, ನಾನು ಪುರುಷಾರ್ಥಿಯಾಗಿದ್ದೇನೆ. ಬಾರಿ ಬಾರಿ ಬುದ್ಧಿ ಆಚೆ ಈಚೆ ಹೋಗ್ತದೆ. ಅವ್ರಿಗೆ ಪರೀಕ್ಷೆ ಬಂತು ಬ್ರಹ್ಮ ಬಾಬಾ ಅವ್ರಿಗೂ ಅನುಭವ ಆದರೆ ಮಕ್ಕಳಿಗೆ ಹೇಳ್ಬೋದಲ್ವ. ಬಾಬನ ಮೇಲೆ ಬಹಳ ಚಿಂತೆಗಳಿದೆ ಬ್ರಹ್ಮ ಬಾಬಾ ಸಾಕಾರ ತಂದೆಗೆ. ನೀವು ತೀಕ್ಷ್ಣ ಹೋಗ್ಬೋದು, ಮಕ್ಕಳಿಗೆ ಬ್ರಹ್ಮ ಬಾಬಾವರಷ್ಟು ಜವಾಬ್ದಾರಿ ಚಿಂತೆ ಇಲ್ಲ. ಮತ್ತೆ ಜೊತೆಯಲ್ಲಿ ತಮ್ಮ ಚಲನೆನೂ ಸುಧಾರಣೆ ಮಾಡಿಕೊಳ್ಳಿ, ಪವಿತ್ರರಾಗಿ. ಹಾಗೂ ವಿಕಾರದಲ್ಲಿ ಬಿದ್ರಿ ಅಂದರೆ ಮಾಡಿರೋ ಸಂಪಾದನೆ ಎಲ್ಲ ಮೈನಸ್ ಆಗಿಬಿಡ್ತದೆ, ವ್ಯರ್ಥ ಹೋಗ್ತದೆ. ಯಾರ ಮೇಲಾದರೂ ಕ್ರೋಧ ಮಾಡಿದ್ರಿ, ಉಪ್ಪು ನೀರಾದ್ರಿ ಅಂದರೆ ಅಸುರರಾಗ್ಬಿಟ್ರಿ. ಅನೇಕ ಪ್ರಕಾರದ ಮಾಯೆ ಬರ್ತದೆ. ಸಂಪೂರ್ಣ ಅಂತೂ ಯಾರೂ ಆಗಿಲ್ಲ. ಬಾಬಾ ಪುರುಷಾರ್ಥ ಮಾಡಿಸ್ತಾರೆ. ಕುಮಾರಿಯರಿಗಂತೂ ಬಹಳ ಸಹಜ ಇದೆ. ಇದರಲ್ಲಿ ಬಹಳ ಗಟ್ಟಿ ಇದ್ದು ನಡೀಬೇಕು. ಒಳಗಡೆ ಸತ್ಯತೆ ಇರಬೇಕು. ಹೊರಗೊಂದು ಆಸೆ ಒಳಗೊಂದು ಆಸೆ ಆ ಥರ ಇರಬಾರ್ದು. ಒಂದು ವೇಳೆ ಒಳಗೆ ಯಾರ ಜೊತೆ ಆದರೂ ಮನಸ್ಸು ಆಕರ್ಷಣೆ ಇತ್ತು ಅಂದರೆ ಅವ್ರಿಗೆ ಜ್ಞಾನದಲ್ಲಿ ನಡೆಯೋಕ್ಕಾಗಲ್ಲ. ಕುಮಾರಿಯರು ಮಾತೆಯರಿಗಂತೂ ಭಾರತ ಸ್ವರ್ಗ ಮಾಡುವಂಥ ಸರ್ವೀಸಲ್ಲಿ ತೊಡಗಬೇಕಾಗಿದೆ. ಇದರಲ್ಲಿ ಪರಿಶ್ರಮ ಇದೆ. ಪರಿಶ್ರಮ ಇಲ್ಲದೆ ಏನೂ ಸಿಗಲ್ಲ. ನೀವು 21 ಜನ್ಮಗಳಿಗೋಸ್ಕರ ರಾಜ್ಯ ಪಡಿತೀರಿ, ಎಷ್ಟು ಪರಿಶ್ರಮ ಮಾಡಬೇಕು. ಶಿಕ್ಷಣ, ಆ ಶಿಕ್ಷಣನೂ ಬಾಬಾ ಯಾಕೆ ಓದಲಿಕ್ಕೆ ಬಿಟ್ಟಿದ್ದಾರೆ ಅಂದರೆ, ಯಜ್ಞದಲ್ಲಿ ಆದಿಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇದ್ದರು, ಕುಮಾರಿಯರು, ಕೆಲವರು ತಾಯಿ ಜೊತೆ ಬಂದವರು. ಬಾಬಾ ಅವರಿಗೆ ಲೌಕಿಕ ಶಿಕ್ಷಣ, ಹೈಯರ್ ಎಜುಕೇಷನ್ ಬಾಬಾ ಕೊಟ್ಟರು. ಹೇಗೆ ನ್ಯೂಯಾರ್ಕ್ ಮೋಹಿನಿ ದೀದಿ ಮತ್ತು ಶೀಲು ಬೆಹನ್ ಅವರೆಲ್ಲ ಕೆಲವರಿಗೆ ಬಾಬಾ ಓದಿಸಿದ್ರು. ಹೇಳ್ತಾರೆ, ಎಲ್ಲಿ ತನಕ ಇದರಲ್ಲಿ ಪಕ್ಕ ಆಗೋದಿಲ್ಲ. ಬಾಬಾ ಹೇಳ್ತಾರೆ, ಆ ಶಿಕ್ಷಣನೂ ಬಾಬಾ ಅದಕ್ಕೆ ಓದಲಿಕ್ಕೆ ಬಿಟ್ಟರೆ ಎಲ್ಲ ಪಕ್ಕ ಆಗಬೇಕು.
ಈ ಥರ ಆಗಬಾರ್ದು. ಮತ್ತು ಎರಡು ದೋಣಿಯಲ್ಲಿ ಕಾಲಿಡೋಂಗೆ ಆ ಥರ ಆಗಬಾರ್ದು. ಅದು ನಾಲೆಜ್ ಬೇಕು ಅಂತ ಪಕ್ಕ ಆಗಲಿಕ್ಕೆ ಬಾಬಾ ಲೌಕಿಕ ಶಿಕ್ಷಣ ಓದಲಿಕ್ಕೆ ಬಿಡುವು ಕೊಟ್ಟಾರೆ. ಯಾವುದೇ ನಾಮರೂಪದಲ್ಲಿ ಸಿಕ್ಕು ಬಿದ್ರಿ ಅಂದರೆ ಸತ್ತ ಸಮಾನ. ಅದೃಷ್ಟವಂತ ಮಕ್ಕಳು ಶರೀರ ಅಭಿಮಾನ ಮರೆತು ತಮ್ಮನ್ನು ಅಶರೀರಿ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡಲು ಸಾಧ್ಯವಾಗ್ತದೆ. ತಂದೆ ದಿನ ದಿನ ಹೇಳ್ತಾರೆ, ಮಕ್ಕಳೇ ನೀವು ಶರೀರ ಅಭಿಮಾನ ಬಿಟ್ಟು ಬಿಡಿ, ನಾವು ಅಶರೀರಿ ಆತ್ಮ, ಈಗ ಮನೆಗೆ ಹೋಗ್ತೇವೆ, ಈ ಶರೀರ ಇಲ್ಲಿಯೇ ಬಿಡಬೇಕು. ಅದು ಯಾವಾಗ ಬಿಡೋದು? ಯಾವಾಗ ನಿರಂತರ ತಂದೆಯ ನೆನಪಿನಲ್ಲಿದ್ದು ಕರ್ಮಾತೀತರಾಗ್ತೀರಿ. ಇದರಲ್ಲಿ ಬುದ್ಧಿಯದೇ ಮಾತು, ಪರಿಶ್ರಮ ಪುರುಷಾರ್ಥ ಎಲ್ಲ ಬುದ್ಧಿಯದು. ಆದರೆ ಯಾರ ಅದೃಷ್ಟದಲ್ಲಿಲ್ಲ ಅವರು ಭಾಗ್ಯ ಏನು ಮಾಡ್ಕೊಳ್ತಾರೆ? ಬುದ್ಧಿಯಲ್ಲಿ ನೆನಪಿರಬೇಕು, ನಾವು ಅಶರೀರಿಯಾಗಿ ಬಂದಿದ್ವಿ, ಮತ್ತು ಸುಖದ ಕರ್ಮ ಸಂಬಂಧದಲ್ಲಿ ಬಂದಿತಾಗಿ ನಂತರ ರಾವಣ ರಾಜ್ಯದಲ್ಲಿ ವಿಕಾರಿ ಬಂಧನದಲ್ಲಿ ಸಿಕ್ಕೊಂಡ್ರಿ. ಈಗ ಪುನಃ ತಂದೆ ಹೇಳ್ತಾರೆ, ಅಶರೀರಿಯಾಗಿ ಹೋಗಬೇಕು, ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ. ಆತ್ಮ ಪತೀತ ಆಗಿದೆ, ಆತ್ಮನೇ ಹೇಳೋದು ಹೇ ಪತೀತ ಪಾವನ ಬಾ ಎಂದು. ಈಗ ನೀವು ಪತೀತರಿಂದ ಪಾವನ ಆಗುವ ಯುಕ್ತಿ ನಿಮಗಿಲ್ಲಿ ತಂದೆ ತಿಳಿಸ್ಕೊಟ್ಟಿದ್ದಾರೆ, ಗೊತ್ತಾಗಿದೆ. ಆತ್ಮ ಇರೋದೇ ಅವಿನಾಶಿ. ನೀವು ಆತ್ಮ ಇಲ್ಲಿ ಶರೀರದಲ್ಲಿ ಬಂದಿರಿ ಪಾರ್ಟ್ ಮಾಡೋದಕ್ಕೆ. ಈಗ ತಂದೆ ಹೇಳ್ತಾ ಇದ್ದಾರೆ, ಕಲ್ಪದ ಮೊದಲು ಬಾಬಾ ತಿಳಿಸಿದ್ದಾರೆ, ಅದನ್ನೇ ಪುನಃ ಈಗ ಹೇಳ್ತಾ ಇದ್ದಾರೆ. ಈಗ ತಂದೆ ಹೇಳ್ತಾರೆ, ಕಲಿಯುಗಿ ಸಂಬಂಧಗಳು ಮರಿತಾ ಹೋಗಿ, ಈಗ ವಾಪಸ್ ಮನೆಗೆ ಹೋಗಬೇಕು, ಈ ಜಗತ್ತು ವಿನಾಶ ಆಗಲಿದೆ, ಇದರಲ್ಲಿ ಏನೂ ಸಾರ ಇಲ್ಲ, ಅದಕ್ಕೆ ನೀವು ಮೋಸ ಹೋಗ್ತಾ ಇದ್ದೀರಿ, ಪೆಟ್ಟು ತಿನ್ನೋದು ಎಡವೋದು ಇದೆ. ಭಕ್ತಿ ಮಾಡ್ತಾರೆ ಭಗವಂತನ ಮಿಲನ ಮಾಡಲಿಕ್ಕೆ, ಪ್ರಾಪ್ತಿಗೆ ತಿಳ್ಕೊಳ್ತಾರೆ ಭಕ್ತಿ ಬಹಳ ಉತ್ತಮ ಆಗಿದೆ. ಬಹಳ ಭಕ್ತಿ ಮಾಡ್ತಾರೆ ಅಂದರೆ ಭಗವಂತ ಸಿಗ್ತಾರೆ ಹಾಗೂ ಸದ್ಗತಿಯಲ್ಲಿ ಹೋಗ್ತಾರೆ. ಈಗ ನಿಮ್ಮ ಭಕ್ತಿ ಪೂರ್ಣ ಆಗಿದೆ. ನಿಮ್ಮ ಮುಖದಿಂದ ಹೇ ರಾಮ್, ಹೇ ಭಗವಂತ ಈ ರೀತಿ ಭಕ್ತಿಯ ಅಕ್ಷರಗಳು ಬರೋದಿಲ್ಲ, ಬಂದಾಗಬೇಕಾಗಿದೆ. ತಂದೆ ಕೇವಲ ಇಷ್ಟೇ ಹೇಳೋದು, ನನ್ನ ನೆನಪು ಮಾಡಿ. ಈ ಜಗತ್ತು ತಮೋಪ್ರಧಾನ, ಸತೋಪ್ರಧಾನ ಸತ್ಯುಗದಲ್ಲಿ ಇರ್ತದೆ. ಸತ್ಯುಗ ಏರುವ ಕಲೆ ಹಾಗೂ ಇಳಿಯುವ ಕಲೆ ಇಲ್ಲಿ ಇದೆ. ತ್ರೇತ ವಾಸ್ತವದಲ್ಲಿ ಸ್ವರ್ಗ ಅಂತ ಹೇಳಲ್ಲ, ಸ್ವರ್ಗ ಕೇವಲ ಸತ್ಯುಗಕ್ಕೆ ಕರೆಯೋದು. ನೀವು ಮಕ್ಕಳ ಬುದ್ಧಿಯಲ್ಲಿ ಆದಿ ಮಧ್ಯ ಅಂತ್ಯದ ಜ್ಞಾನ ಈಗ ಇದೆ. ಆದಿ ಅರ್ಥಾತ್ ಪ್ರಾರಂಭ, ಮಧ್ಯ ಅಂದರೆ ಅರ್ಧ ಆಗಿದೆ, ಮತ್ತೆ ಅಂತ್ಯ. ಮಧ್ಯದಲ್ಲಿ ರಾವಣ ರಾಜ್ಯ ಪ್ರಾರಂಭ ಆಗ್ತದೆ. ತಂದೆ ಭಾರತದಲ್ಲೇ ಬರೋದು. ಭಾರತವೇ ಪತೀತ ಮತ್ತು ಪಾವನ ಆಗ್ತದೆ. 84 ಜನ್ಮಗಳು ಭಾರತವಾಸಿನೇ ಪಡೆಯೋದು. ಬಾಕಿ ನಂಬರ್ವಾರ್ ಧರ್ಮದವರು ಒಬ್ಬರ ನಂತರ ಒಬ್ಬರು ಅನೇಕ ಧರ್ಮಗಳು ಬರ್ತಾ ಹೋಗ್ತಾರೆ. ಸೃಷ್ಟಿ ವೃದ್ಧಿಯಾಗ್ತದೆ. ಮತ್ತು ಆ ಸಮಯದಲ್ಲಿ ಬರ್ತಾರೆ. ಇದೆಲ್ಲ ಮಾತು ಅವರವ್ರ ಧರ್ಮ ಆಯಾ ಸಮಯದಲ್ಲೇ ಬರ್ತಾರೆ. ಇದೆಲ್ಲ ಮಾತು ಯಾರ ಬುದ್ಧಿಯಲ್ಲಿರೋದಿಲ್ಲ. ನಿಮ್ಮಲ್ಲೂ ಎಲ್ಲವನ್ನ ಎಲ್ಲರೂ ಧಾರಣೆ ಮಾಡಿಕೊಳ್ಳಲ್ಲ. ಇಲ್ಲಿ 84 ಜನ್ಮಗಳ ಚಕ್ರ ಬುದ್ಧಿಯಲ್ಲಿದ್ದರೆ ಬಹಳ ಖುಷಿ ಇರ್ತದೆ. ಈಗ ಬಾಬಾ ಬಂದರೆ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ, ಸತ್ಯ ಸತ್ಯ ಪ್ರಿಯತಮ ಬಂದರೆ ಅವರು, ನಾವು ಭಕ್ತಿ ಮಾರ್ಗದಲ್ಲಿ ಭಾಳ ಅವರನ್ನು ನೆನಪು ಮಾಡಿದ್ವಿ, ಅವರು ಬಂದರೆ ನಾವು ಆತ್ಮಗಳನ್ನು ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ. ಮನುಷ್ಯ ಮಾತ್ರರಿಗೆ ಇದು ಗೊತ್ತಿಲ್ಲ, ಶಾಂತಿ ಎಂದು ಯಾವುದಕ್ಕೆ ಕರೀತಾರೆ. ಆತ್ಮ ಇರೋದೇ ಶಾಂತ ಸ್ವರೂಪ. ಕರ್ಮೇಂದ್ರಿಯಗಳು ಸಿಕ್ಕಿದೆ, ಅದಕ್ಕೆ ಕರ್ಮ ಮಾಡಬೇಕಾಗ್ತದೆ. ತಂದೆ ಏನು ಶಾಂತಿ ಸಾಗರ ಆಗಿದ್ದಾರೆ, ಅವರೆಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಎಲ್ಲರಿಗೂ ಶಾಂತಿ ಸಿಗ್ತದೆ. ಸತ್ಯುಗದಲ್ಲಿ ನೀವು ಶಾಂತಿ ಇತ್ತು, ಸುಖನೂ ಪಡೆದಿದ್ರಿ. ಬಾಕಿ ಎಲ್ಲ ಆತ್ಮಗಳು ಹೋಗ್ತಾರೆ ಶಾಂತಿಧಾಮಕ್ಕೆ. ತಂದೆಯಾಗಿದ್ದಾರೆ ಶಾಂತಿಯ ಸಾಗರ ಅಂತ ಅವರಿಗೆ ಕರೆಯೋದು. ಇಲ್ಲಿ ಬಹಳ ಮಕ್ಕಳು ಮರ್ತೋಗ್ತಾರೆ, ಏಕೆಂದರೆ ದೇಹಾಭಿಮಾನದಲ್ಲಿರ್ತಾರೆ, ದೇಹಿ ಅಭಿಮಾನಿ ಆಗಿರೋದಿಲ್ಲ. ತಂದೆ ಶಾಂತಿ ಎಲ್ಲರಿಗೂ ಕೊಡ್ತಾರಲ್ವ. ಚಿತ್ರದಲ್ಲಿ ಸಂಗಮ್ ಯುಗದಲ್ಲಿ ಹೋಗಿ ತೋರಿಸಿ. ಈ ಸಮಯ ಎಲ್ಲರೂ ಅಶಾಂತ ಆಗಿದ್ದಾರೆ. ಸತ್ಯುಗದಲ್ಲಿ ಇಷ್ಟು ಧರ್ಮಗಳಿರಲ್ಲ, ಎಲ್ಲರೂ ಶಾಂತಿಯಲ್ಲಿ ಹೋಗ್ತಾರೆ. ಅಲ್ಲಿ ಎಷ್ಟು ಸಂಪೂರ್ಣ ಶಾಂತಿ ಸಿಗ್ತದೆ. ನೀವು ರಾಜ್ಯದಲ್ಲಿ ಹೋಗ್ತೀರಿ, ಸ್ವರ್ಗೀಯ ರಾಜ್ಯ, ಅಲ್ಲಿ ಶಾಂತಿ ಇರ್ತದೆ, ಸುಖನೂ ಇರ್ತದೆ. ಸತ್ಯುಗದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲನೂ ನಿಮ್ಗಿರ್ತದೆ. ಮುಕ್ತಿಧಾಮ ಅಂತ ಕರೀತಾರೆ ಸ್ವೀಟ್ ಹೋಮಕ್ಕೆ. ಸ್ವೀಟ್ ಹೋಮ್ ಅದು ಪತೀತ ದುಃಖಿ ಆಗಿರಲ್ಲ. ಅಲ್ಲಿ ದುಃಖ ಸುಖ ಯಾವುದೇ ಮಾತಿಲ್ಲ ಮುಕ್ತಿಧಾಮದಲ್ಲಿ. ಯಾಕೆಂದರೆ ನಿರಾಕಾರಿ ಜಗತ್ತು. ಶಾಂತಿಯ ಅರ್ಥನೂ ಅದಕ್ಕೆ ಶಾಂತಿಯ ಅರ್ಥ ತಿಳಿಸಲ್ಲ, ತಿಳಿಸ್ಲಿಕ್ಕಾಗಲ್ಲ. ರಾಣಿಯ ಹಾರ ಉದಾಹರಣೆ ಇದೆ ಅಲ್ವಾ, ಕೊರಳಲ್ಲಿರೋ ಹಾರವನ್ನು ಹುಡುಕ್ತಿದ್ರು ಅಂತ. ಹಾಗೆ ಬಾಬಾ ಹೇಳ್ತಾರೆ ಶಾಂತಿ ಸ್ವಧರ್ಮ. ಈಗ ತಂದೆ ಹೇಳ್ತಾರೆ ಶಾಂತಿ ಸುಖ ಎಲ್ಲ ಪಡ್ಕೊಳ್ಳಿ, ಆಶ್ಚರ್ಯವ ಆಯುಷ್ಮಾನ್ ಭವ ಅಂತಾರೆ ಬಾಬಾ. ಅಲ್ಲಿ ಕಾಯ್ದೆ ಅನುಸಾರ ಮಗು ಜನ್ಮ ಪಡೆಯೋದು.
ಮಗು ಪಡಿಬೇಕು, ಅದಕ್ಕೋಸ್ಕರ ಏನು ಪುರುಷಾರ್ಥ ಮಾಡಬೇಕಾಗೋದಿಲ್ಲ. ಶರೀರ ಬಿಡುವಂಥ ಸಮಯ ಆಗ್ತದೆ ಅಂದರೆ ಸಾಕ್ಷಾತ್ಕಾರ ಆಗ್ತದೆ. ಹಾಗೂ ಶರೀರ ಖುಷಿಯಿಂದ ಬಿಡ್ತಾರೆ. ಹೇಗೆ ಬಾಬೋರ್ಗೆ ಖುಷಿ ಆಗ್ತದಲ್ವ, ಶರೀರ ಬಿಟ್ಟು ನಾನು ಈ ಥರ ಬ್ರಹ್ಮ ಬಾಬೋರ್ಗೆ ಹಿಂಗೆ ಕೃಷ್ಣ ಆಗ್ತೇನೆ, ಮತ್ತು ಈಗ ಈ ಶಿಕ್ಷಣ ಓದ್ತಾ ಇದ್ದೇನೆ. ನೀವು ಈಗ ತಿಳ್ಕೊಂಡಿರಿ, ನಾವು ಸತ್ಯುಗದಲ್ಲಿ ಹೋಗ್ತೇವೆ. ಸಂಗಮ್ ಯುಗದಲ್ಲಿ ನಿಮ್ಮ ಬುದ್ಧಿಯಲ್ಲಿ ಇದೆಲ್ಲ ಜ್ಞಾನ ಇರ್ತದೆ. ಅದಕ್ಕೆ ಎಷ್ಟೊಂದು ಖುಷಿಯಲ್ಲಿರಬೇಕು. ಎಷ್ಟು ಶ್ರೇಷ್ಠ ಶಿಕ್ಷಣ ಅಂತ ನೆನಪಿರ್ತದೆ, ಅಷ್ಟು ಖುಷಿ. ನಮಗೆ ಭಗವಂತ ಓದಿಸ್ತಾ ಇದ್ದಾರೆ, ಗುರಿ ಉದ್ದೇಶ ಎದರಲ್ಲಿದೆ, ಎಷ್ಟು ಖುಷಿ ಇರಬೇಕು. ಆದರೆ ನಡೀತಾ ನಡೀತಾ ಬಿದ್ದೋಗ್ತಾರೆ. ನಿಮ್ಮ ಸರ್ವಿಸ್ ವೃದ್ಧಿ ಯಾವಾಗ ಆಗೋದು? ಯಾವಾಗ ಕುಮಾರಿಯರು ಮೈದಾನದಲ್ಲಿ ಬರ್ತಾರೆ. ತಂದೆ ಹೇಳ್ತಾರೆ, ಪರಸ್ಪರ ಒಂದಂತೂ ಉಪ್ಪು ನೀರು ಆಗಬೇಡಿ. ಯಾವಾಗ ಗೊತ್ತಿದೆ ನಾವು ಇಂಥ ಜಗತ್ತಲ್ಲಿ ಅಂದರೆ ಮಧುರತೆಯ ಜಗತ್ತಲ್ಲಿ ಹೋಗ್ತೇವೆ. ಅಲ್ಲಿ ಕುರಿ ಮತ್ತು ಹುಲಿ ಒಟ್ಟಿಗೆ ನೀರು ಕುಡಿತಾರೆ. ಅಲ್ಲಿ ಅಂತೂ ಪ್ರತಿಯೊಂದು ವಸ್ತು ನೋಡೋದ್ರಿಂದ ಎಷ್ಟು ಮನಸ್ಸಿಗೆ ಖುಷಿ ಆಗ್ತದೆ. ಅದರ ನಾಮನೇ ಸ್ವರ್ಗ. ಅದಕ್ಕೆ ಕುಮಾರಿಯರು ಲೌಕಿಕ ತಾಯಿ ತಂದೆಗೆ ಹೇಳಿ ಈಗ ನಾವು ಅಲ್ಲಿ ಹೋಗುವ ತಯಾರಿ ಮಾಡ್ತಿದ್ದೇವೆ ಸ್ವರ್ಗದ್ದು ಅಂದರೆ ಪವಿತ್ರರ ಅವಶ್ಯ ಆಗಬೇಕು. ತಂದೆ ಹೇಳ್ತಾರೆ, ಕಾಮ ಮಹಾಶತ್ರು, ಈಗ ನಾನು ಯೋಗಿ ಆಗಿದ್ದೇನೆ, ಅದಕ್ಕೆ ಪತೀತ ಆಗಲಿಕ್ಕೆ ಬಯಸಲ್ಲ ಅಂತ ಕುಮಾರಿಯರು ತಂದೆ ತಾಯಿಗೆ ಕನ್ವಿನ್ಸ್ ಮಾಡಬೇಕು. ಮಾತಾಡೋದಕ್ಕೆ ಭಾಳ ಯುಕ್ತಿ ಬೇಕು ಮತ್ತು ಭಾಳ ಸ್ಟ್ರಿಕ್ಟ್ ಇರಬೇಕು ತಮ್ಮ ಜೀವನ ಬಗ್ಗೆ. ಇಂಥ ಕುಮಾರಿಯರು ಯಾವಾಗ ಹುಟ್ಕೊಳ್ತಾರೆ ಆಗ ನೋಡಬೇಕು ಎಷ್ಟು ಜಲ್ದಿ ಸರ್ವಿಸ್ ಆಗ್ತದೆ. ಪಕ್ಕ ಇರೋ ಕುಮಾರಿಯರಿದ್ದರೆ ಮೈದಾನದಲ್ಲಿ ಬಂದರೆ ಎಷ್ಟು ಜನ ಪ್ರಭಾವಿತ ಆಗ್ತಾರೆ. ಆದರೆ ನಷ್ಟಮೋಹಿ ಆಗಿರೋ ಕುಮಾರಿಯರು ಬೇಕು. ಒಂದು ಬಾರಿ ಕಲಿಯುಗದಿಂದ ಸತ್ರು ಮನಸ್ಸು ಅಂದರೆ ಮತ್ತೆ ಯಾಕೆ ನೆನಪು ಬರಬೇಕು? ಆದರೆ ಅನೇಕರಿಗೆ ಮನೆದು, ಮಕ್ಕಳದು, ಮಾತೆಯರಿದ್ರೆ ಮಕ್ಕಳು ಇತ್ಯಾದಿ ನೆನಪು ಬರ್ತಾರೆ. ಮತ್ತೆ ತಂದೆಯ ಜೊತೆ ಹೇಗೆ ಯೋಗ ಜೋಡಿಸ್ಲಿಕ್ಕಾಗ್ತದೆ? ಇದರಲ್ಲಿ ಇಲ್ಲಿ ಬುದ್ಧಿಯಲ್ಲಿರಬೇಕು, ನಾವು ಬಾಬನ ಮಗು ಆಗಿದ್ದೇವೆ, ಈ ಹಳೆಯ ಜಗತ್ತು ವಿನಾಶ ಆಗಿ ಬಿದ್ದಿದೆ. ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಮಕ್ಕಳಿಗೆ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಧಾರಣೆಗೋಸ್ಕರ ಮುಖ್ಯ ಸಾರ. ಮೊದಲನೇದು, ತಮ್ಮ ಶ್ರೇಷ್ಠ ಅದೃಷ್ಟ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾದಷ್ಟು ಅಶರೀರಿಯಾಗೋ ಅಭ್ಯಾಸ ಮಾಡಬೇಕು. ಶರೀರದ ಅಭಿಮಾನ ತೊರೆ ಮರ್ತು ಬಿಡಿ. ಯಾವ ಪ್ರಕಾರ ನಾಮರೂಪದ ನೆನಪು ಬರಬಾರ್ದು, ಈ ಪರಿಶ್ರಮ ಮಾಡಬೇಕು. ಎರಡನೇದು, ತಮ್ಮ ಚಲನೆಯ ಚಾರ್ಟ್ ಇಡಬೇಕು. ಎಂದೂ ಅಸುರಿ ಚಲನೆ ನಡ್ಕೊಳ್ಬಾರ್ದು.
ಹೃದಯದ ಸ್ವಚ್ಛತೆಯಿಂದ ನಷ್ಟಮೋಹಿಯಾಗಿ ಭಾರತವನ್ನು ಸ್ವರ್ಗ ಮಾಡುವ ಸೇವೆಯಲ್ಲಿ ತೊಡಗಬೇಕು. ವರದಾನ ಆಗಿದೆ, ಮಾಯೆಯ ರಾಯಲ್ ರೂಪದ ಬಂಧನಗಳಿಂದ ಮುಕ್ತರಾಗಿ ವಿಶ್ವಜೀತ ಜಗಜ್ಜೀತ ಆಗಿರಿ. ನನ್ನ ಪುರುಷಾರ್ಥ, ನನ್ನ ಸಂಶೋಧನೆ, ನನ್ನ ಸರ್ವೀಸು, ನನ್ನ ಟಚಿಂಗು, ನನ್ನ ಗುಣ ಒಳ್ಳೆಯದು, ನನ್ನ ನಿರ್ಣಯ ಶಕ್ತಿ ಭಾಳ ಉತ್ತಮ ಇದೆ, ಇದು ನನ್ನತನ ಅನ್ನೋದು ಯಾವ್ದ್ಯಾವ್ದ್ರಲ್ಲಿ ನಂದು ಹಿಂಗೆ ನಂದು ಹಾಗೆ ಅಂತ ಸ್ಪೆಷಾಲಿಟಿ ಅಂತ ನನ್ನತನ ರಾಯಲ್ ಮಾಯಾ ರೂಪ ಆಗಿದೆ. ಮಾಯಾ ಇಂಥ ಜಾದೂ ಮಂತ್ರ ಹಾಕಿ ಬಿಡ್ತದೆ, ಅದು ನಿನ್ನದು ಅನ್ನೋದು ನನ್ನದಂತ ಮಾಡ್ತದೆ. ಅದಕ್ಕೀಗ ಈ ರೀತಿ ಅನೇಕ ಬಂಧನಗಳಿಂದ ಮುಕ್ತಾಗಿ ಒಬ್ಬ ತಂದೆಯ ಸಂಬಂಧದಲ್ಲಿ ಬರ್ತಾ ಹೋಗಿ ಮಾಯಾ ಜೀತ ಆಗ್ತಾ ಹೋಗ್ತೀರಿ. ಮಾಯಾ ಜೀತ ಆದವರೇ ಪ್ರಕೃತಿ ಜೀತ, ವಿಶ್ವಜೀತ ಹಾಗೂ ಜಗಜ್ಜೀತ ಆಗ್ತಾರೆ. ಅವರೇ ಒಂದು ಸೆಕೆಂಡಿನ ಅಶರೀರಿ ಭವ ಡೈರೆಕ್ಷನನ್ನು ಸಹಜ ಮತ್ತು ಸ್ವತಃ ಕಾರ್ಯದಲ್ಲಿ ತರಲು ಸಾಧ್ಯ. ಶ್ಲೋಗನ್ ಆಗಿದೆ, ವಿಶ್ವ ಪರಿವರ್ತಕ ಅಂದರೆ ಯಾರು ಯಾವುದೇ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಬದಲಿಸಬಹುದು. ಇಂದಿನ ಅವ್ಯಕ್ತ ಸೂಚನೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ಪರ್ಸ್ನಾಲಿಟಿಯನ್ನು ಧಾರಣೆ ಮಾಡಿಕೊಳ್ಳಿ. ನಿಮ್ಮ ಸ್ವಸ್ವರೂಪ ಪವಿತ್ರತೆ, ಸ್ವಧರ್ಮ ಅರ್ಥಾತ್ ಆತ್ಮದ ಮೊದಲನೇ ಧಾರಣೆ ಪವಿತ್ರತೆ, ಸ್ವದೇಶ ಪವಿತ್ರ ದೇಶ, ಸ್ವರಾಜ್ಯ ಪವಿತ್ರ ರಾಜ್ಯ, ಸ್ವನ ಯಾದಗಾರ ಪರಮ ಪವಿತ್ರ ಪೂಜ್ಯ ಆಗಿದೆ. ಕರ್ಮೇಂದ್ರಿಯಗಳ ಅನಾದಿ ಸ್ವಭಾವ ಸುಕರ್ಮ ಇಷ್ಟೇ. ಇದು ಸದಾ ಸ್ಮೃತಿಯಲ್ಲಿಟ್ಕೊಂಡ್ರೆ ಪರಿಶ್ರಮ ಮತ್ತು ಹಠದಿಂದ ಮುಕ್ತರಾಗುವಿರಿ. ಪವಿತ್ರತೆ ವರದಾನ ರೂಪದಲ್ಲಿ ಧಾರಣೆ ಮಾಡಿಕೊಳ್ಬೋದು. ಓಂ ಶಾಂತಿ.